ಹಾಯ್ ವೀಕ್ಷಕರೇ, ನಮಸ್ಕಾರ. ಟ್ರಿಪ್ my channel ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾವಿವತ್ತು ದೇವಿಯ ಸನ್ನಿಧಾನಕ್ಕೆ ಹೋಗ್ತಾ ಇದ್ದೀವಿ. ಯಾವುದಪ್ಪ ಅಂತ ನೋಡೋದಾದರೆ, ಮಾತು ಮತ್ತು ಅಕ್ಷರಗಳ ದೇವತೆ ಅಂದರೆ ವಾಗ್ದೇವತೆ ಎಂದು ಪೂಜಿಸಲ್ಪಡುವ ಶಕ್ತಿ ಸ್ವರೂಪಿಣಿಯಾದ ಪಾರ್ವತೀ ದೇವಿಯ ಪ್ರತಿರೂಪಿಯಾದ ಶ್ರೀ ದೇವಿ ಕೊಲ್ಲೂರು ಮೂಕಾಂಬಿಕೆನ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಸ್ನೇಹಿತರೆ, ನಾವು ದೇವಸ್ಥಾನ ಎಲ್ಲಿ ಬರುತ್ತೆ, ದೇವಸ್ಥಾನಕ್ಕೆ ಹೇಗೆ ಹೋಗಬೇಕು, ಇಲ್ಲಿ ದೇವಸ್ಥಾನದ ವಿಶೇಷತೆ ಏನು, ಇದ್ರ ಬಗ್ಗೆ ಎಲ್ಲ ನಾನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ವೀಕ್ಷಕರೇ, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ನಾನೀಗ ಕೊಲ್ಲೂರು ದೇವಸ್ಥಾನದ ಸಮೀಪನೇ ಬಂದಿದ್ದೀನಿ. ನಾನು ವೆಹಿಕಲನ್ನು ನಿಲ್ಲಿಸಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಇಲ್ಲಿ ಮಾಹಿತಿ ಕೇಂದ್ರನೂ ಇದೆ. ನಿಮಗೇನೇ ಎಂಕ್ವೈರೀಸ್ ಇದ್ದರೂ ಇಲ್ಲಿ ವಿಚಾರಣೆ ಮಾಡ್ಬೋದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತೆ. ಕೊಲ್ಲೂರಿನ ಡಿಸ್ಟಿಕ್ ಯಾವುದಂತ ನೋಡೋದಾದರೆ ಉಡುಪಿ ಬರುತ್ತೆ. ಸ್ನೇಹಿತರೆ, ನೀವು ಉಡುಪಿಯಿಂದ ಕೊಲ್ಲೂರು ಬರಬೇಕಂದ್ರೆ 75 ಕಿಲೋಮೀಟ್ರ್ ಆಗುತ್ತೆ. ಮತ್ತು ಆನೆಗುಡ್ಡೆಯಿಂದ 44 ಆಗುತ್ತೆ. ಮರುವಂತೆ ನಿಯರ್ ಬರುತ್ತೆ, 21 ಕಿಲೋಮೀಟ್ರ್ ಆಗುತ್ತೆ. ಆಗುಂಬೆಯಿಂದ 75 ಕಿಲೋಮೀಟ್ರು ಆಗುತ್ತೆ. ಸ್ನೇಹಿತರೆ, ನೀವು ದೇವಸ್ಥಾನಕ್ಕೆ ಬರೋದು ಬಸ್ಸಲ್ಲಿ ಏನಾದ್ರು ಬರ್ತೀರಿ ಅಂತ ಆದರೆ ಬಸ್ಸು ದೇವಸ್ಥಾನದ ಬುಡದವರೆಗೂ ಬರುತ್ತೆ. ನೀವು ನೆಕ್ಸ್ಟ್ ವೆಹಿಕಲ್ ಆದರೂ ಅಷ್ಟೇ, ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಆರಾಮಲ್ಲಿ ವೆಹಿಕಲಲ್ಲೆಲ್ಲ ಬರ್ಬೋದು, ದೇವಸ್ಥಾನದ ಹತ್ರದವರೆಗೂ ಬರುತ್ತೆ. ಈ ಕೊಲ್ಲೂರು ದೇವಸ್ಥಾನ ಇದು ಧಾರ್ಮಿಕ ದತ್ತಿ ಇಲಾಖೆಗೆ ಸೇರಿದ್ದು. ಇದು ರಾಜ್ಯದಲ್ಲಿ ಎರಡನೇ ಶ್ರೀಮಂತ ದೇವಾಲಯ ಅಂತ ಹೆಸರು ಫೇಮಸ್ ಆಗಿದೆ. ವೀಕ್ಷಕರೇ, ಈ ದೇವಸ್ಥಾನದ ರೂಟು ದೇವಸ್ಥಾನದ ಹಿಂಭಾಗ ಬರುತ್ತೆ. ನಾವು ದೇವಸ್ಥಾನದ ಮುಂಭಾಗಕ್ಕೆ ಇಲ್ಲಿ ನಡ್ಕೊಂಡು ಹೋಗ್ಬೇಕಾಗತ್ತೆ. ಇದೇ ದಾರಿನಲ್ಲಿ ನಡ್ಕೊಂಡು ಹೋದರೆ ಒಂದು 100 ಮೀಟ್ರ್ ನಡ್ಕೊಂಡು ಹೋದರೆ ನಿಮಗೆ ದೇವಸ್ಥಾನದ ಮುಂಭಾಗ ಸಿಗುತ್ತೆ. ಸ್ನೇಹಿತರೆ, ನಾವು ಇದೇ ದಾರಿನಲ್ಲಿ ನಡ್ಕೊಂಡು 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 ಹೋದರೆ ಹಾಗೆ ಮುಂದೆ ದೇವಸ್ಥಾನ ಬಂತು ನೋಡಿ. ಇದೇ ಮುಂದೆ ಸಿಗೋದು ದೇವಸ್ಥಾನದ ಮುಂಭಾಗ. ನೋಡಿ, ಇಲ್ಲಿ ಕಾಣಿಸ್ತಿದೆ ನೋಡಿ, ಇದೇ ದೇವಸ್ಥಾನದ ಮುಂಭಾಗ. ಹೊರಗಡೆಯಿಂದನೂ ತುಂಬ ಚೆನ್ನಾಗಿದೆ, ಸ್ವಲ್ಪ ಕ್ಲೀನಾಗಿದೆ, ಒಳಗಡೆ ತುಂಬ ನೀಟಾಗಿದೆ. ಇಲ್ಲಿಗೆ ಬರುವ ಭಕ್ತರಲ್ಲಿ ಅತಿ ಹೆಚ್ಚಿನವರು ಕೇರಳದವರು. ಅದು ಬಿಟ್ಟರೆ ಕರ್ನಾಟಕ, ತಮಿಳುನಾಡು ಇವರೆಲ್ಲ ಜಾಸ್ತಿ ಇದ್ದಾರೆ. ಕೊಲ್ಲೂರಿನ ಮೂಕಾಂಬಿಕಾ ದೇವಸ್ಥಾನವು ಕರ್ನಾಟಕದಲ್ಲೇ ದಕ್ಷಿಣ ಭಾರತದಲ್ಲಿ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನವು ದಕ್ಷಿಣ ಭಾರತದಲ್ಲೇ ಅತ್ಯಂತ ಫೇಮಸ್ ಆದ ದೇವಾಲಯ ಆಗಿದೆ ಇದು. ಶ್ರೀದೇವಿಯ ವಿಗ್ರಹವನ್ನು ಪಂಚಲೋಹದಿಂದ ಮಾಡಿದ್ದಾರೆ. ಸ್ನೇಹಿತರೆ, ಇಲ್ಲಿ ದೇವಿಯ ಸ್ಥಾಪನೆಗೆ ಒಂದು ದೊಡ್ಡ ಇತಿಹಾಸನೇ ಇದೆ.
ಇಲ್ಲಿನ ದೇವಸ್ಥಾನಕ್ಕೂ ಶಂಕರಾಚಾರ್ಯರಿಗೂ ತುಂಬ ಹತ್ತಿರ ಸಂಬಂಧ ಇದೆ. ಅದು ಏನಪ್ಪ ಅಂತ ಅಂದರೆ, ಆದಿಶಂಕರಾಚಾರ್ಯರು ಸರಸ್ವತಿ ದೇವಿಯ ಮಹಾನ್ ಭಕ್ತರಾಗಿರ್ತಾರೆ. ಒಂದು ದಿನ ಅವರ ಭಕ್ತಿಯಿಂದ ಸಂತಸಗೊಂಡ ದೇವಿಯು ಅವರ ಎದುರಿಗೆ ಕಾಣಿಸಿಕೊಳ್ತಾಳೆ. ಕಾಣಿಸಿಕೊಂಡ ದೇವಿ ಅವರಲ್ಲಿ ಒಂದು ದೇವಾಲಯ ನಿರ್ಮಿಸಿಕೊಡುವಂತೆ ಕೇಳ್ಕೊಳ್ತಾಳೆ. ಆಗ ಶಂಕರಾಚಾರ್ಯರು ಕೇರಳದ ಕಡೆ ದೇವಾಲಯ ನಿರ್ಮಿಸಿಕೊಡುವುದಾಗಿ ಕೇರಳದತ್ತ ಸಾಕ್ತಾರೆ. ಆದರೆ ದೇವಿ ಒಂದು ಷರತ್ತಿನೊಂದಿಗೆ ಶಂಕರಾಚಾರ್ಯರೊಂದಿಗೆ ಬರಲು ಒಪ್ತಾಳೆ. ಅದೇನಪ್ಪ ಅಂದರೆ, ನೀವು ಕೇರಳಕ್ಕೆ ಹೋಗುವಾಗ ನಾನು ನಿನ್ನನ್ನು ಹಿಂಬಾಲಿಸುತ್ತೇನೆ, ಆದರೆ ನೀವು ಯಾವ ಸ್ಥಳದಲ್ಲಿ ನನ್ನನ್ನು ಹಿಂದಿರುಗಿ ನೋಡುತ್ತೀಯೋ ಅದೇ ಸ್ಥಳದಲ್ಲಿ ನಾನು ನೆಲೆ ನಿಲ್ಲುತ್ತೇನೆ ಅಂತ ಶಂಕರಾಚಾರ್ಯರಿಗೆ ಷರತ್ತನ್ನು ವಿಧಿಸ್ತಾಳೆ. ಇದಕ್ಕೆ ಒಪ್ಪಿದ ಶಂಕರಾಚಾರ್ಯರು ಮುಂದೆ ನಡೆಯಲು ಪ್ರಾರಂಭಿಸ್ತಾರೆ. ದೇವಿಯು ಅವರ ಹಿಂದೆಯೇ ಹೆಜ್ಜೆ ಹಾಕುತ್ತಾ ಸಾಗುತ್ತಾಳೆ. ಸ್ವಲ್ಪ ದೂರ ಸಾಗಿದ ನಂತರ ಅನುಮಾನಗೊಂಡ ಶಂಕರಾಚಾರ್ಯರು ದೇವಿ ಹಿಂಬಾಲಿಸುತ್ತಿದ್ದಾಳೋ ಇಲ್ಲವೋ ಎಂದು ತಿರುಗಿ ನೋಡಿಬಿಡುತ್ತಾರೆ. ಆದರೆ ದೇವಿಯು ಅವರನ್ನು ಹಿಂಬಾಲಿಸುತ್ತಾ ಇದ್ದಳು. ಆದರೆ ಶಂಕರಾಚಾರ್ಯರು ಹಿಂದಕ್ಕೆ ತಿರುಗಿದ ಕ್ಷಣದಿಂದ ದೇವಿಯು ಸರಸ್ವತಿಯು ಶಂಕರನನ್ನು ಹಿಂಬಾಲಿಸಲು ನಿರಾಕರಿಸುತ್ತಾಳೆ. ದೇವಿಯ ಷರತ್ತಿಗನುಗುಣವಾಗಿ ಅವಳ ವಿಗ್ರಹವನ್ನು ಕೊಲ್ಲೂರಿನಲ್ಲೇ ಸ್ಥಾಪಿಸಲು ಸೂಚಿಸುತ್ತಾಳೆ. ಆದರೆ ಆದಿಶಂಕರರು ತಮ್ಮ ತಪ್ಪನ್ನು ಕ್ಷಮಿಸಿ ತನ್ನೊಂದಿಗೆ ನಡಿಗೆಯನ್ನು ಮುಂದುವರಿಸಬೇಕೆಂದು ಅವಳಲ್ಲಿ ಮನವಿ ಮಾಡಿಕೊಂಡರು. ಅಂತಿಮವಾಗಿ ದೇವಿ ಶಂಕರರ ಮಾತಿಗೆ ಒಪ್ಪಿಕೊಂಡು ಆತರನ್ನು ಹಿಂಬಾಲಿಸುತ್ತಾಳೆ. ಸ್ನೇಹಿತರೆ, ಅವರು ಅಂತಿಮವಾಗಿ ಬೆಳಿಗ್ಗೆ ಚೊಟ್ಟುನಿಕ್ಕಾರ ದೇವಸ್ಥಾನದಲ್ಲಿ ನೆಲೆಯಾಗ್ತಾರೆ. ಬೆಳಿಗ್ಗೆ ಚೊಟ್ಟುನಿಕ್ಕಾರ ದೇವಸ್ಥಾನದಲ್ಲಿ ದರ್ಶನ ನೀಡುತ್ತೇನೆ, ಮಧ್ಯಾಹ್ನದ ಹೊತ್ತಿಗೆ ಕೊಲ್ಲೂರು ದೇವಸ್ಥಾನಕ್ಕೆ ಮರಳುತ್ತೇನೆ ಎಂದು ದೇವಿ ನುಡಿತಾಳೆ. ಹಾಗಾಗಿ ಬೆಳಗಿನ ವಿಶೇಷ ಪೂಜೆ ಅಲ್ಲಿದ್ದರೆ ಮಧ್ಯಾಹ್ನದ ವಿಶೇಷ ಪೂಜೆ ಇಲ್ಲಿ ಕೊಲ್ಲೂರಿನಲ್ಲಿ ನಡೆಯುತ್ತೆ. ವೀಕ್ಷಕರೇ, ನಾನು ದೇವಸ್ಥಾನದ ಒಳಗಡೆ ಯಾವುದೇ ವಿಡಿಯೋದು ಅಲೌ ಇಲ್ಲದೆ ಕಾರಣದಿಂದ ನಾನು ಇಲ್ಲೇ ಹೊರಗಡೆನೇ ನಿಂತು ವಿಡಿಯೋ ಮಾಡಿ ನಿಮಗೆ ದೇವಸ್ಥಾನನ ತೋರಿಸ್ತಾ ಇದ್ದೀನಿ. ಸ್ನೇಹಿತರೆ, ನೀವು ದೇವಿಯ ದರ್ಶನ ಪಡೆಯಲು ಇಲ್ಲಿಗೆ ಬಂದಾಗ ನಾನು ಹೇಳಿದ ಕಥೆಗಳು ನೆನಪಿದ್ದರೆ ನಿಮಗೆ ಆ ದೇವಿಯ ಬಗ್ಗೆ ಕರೆಕ್ಟಾಗಿ ಏನು ಹೇಗೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ. ವೀಕ್ಷಕರೇ, ಕೌಮಾಸುರ ಮತ್ತು ಈ ದೇವಿಯ ಬಗ್ಗೆ ಒಂದು ಇತಿಹಾಸ ಅಂದರೆ ದಂತಕಥೆನೇ ಇದೆ. ಈ ಜಾಗದಲ್ಲಿ ಕೌಮಾಸುರ ಎಂಬ ರಾಕ್ಷಸನು ನೆಲೆಯಾಗಿ ನಿಂತಿರ್ತಾನೆ. ಕೌಮಾಸುರನು ಕೆಲವು ಶಕ್ತಿಗಳನ್ನು ಪಡೆಯಲು ತೀವ್ರ ತಪಸ್ಸು ಮಾಡಿರ್ತಾನೆ. ಆದರೆ ಪಾರ್ವತಿಯು ಅವನ ದುಷ್ಟ ಉದ್ದೇಶಗಳನ್ನು ಗ್ರಹಿಸಿ ಆತನಿಗೆ ಮಾತು ಬಾರದಂತೆ ಮಾಡುತ್ತಾಳೆ. ಈ ಕಾರಣಕ್ಕಾಗಿಯೇ ಕೌಮಾಸುರನನ್ನು ಮೂಕಾಸುರ ಅಂತಲೂ ಕರೀತಿದ್ರು. ಇಷ್ಟಾದರೂ ಮೂಕಾಸುರನು ತನ್ನ ಮೊಂಡತನವನ್ನು ಬಿಡ್ತಿರ್ಲಿಲ್ಲ. ಅಲ್ಲಿನ ಜನರಿಗೆ ಭಾರಿ ತೊಂದರೆ ಕಷ್ಟಗಳನ್ನು ನೀಡ್ತಾ ಇದ್ದ. ಇದನ್ನು ಸಹಿಸಲಾರದೆ ತಾಯಿ ಪಾರ್ವತಿಯು ಶಕ್ತಿಯುತ ರೂಪವನ್ನು ಪಡೆದು ಆತನನ್ನು ಸಂಹಾರ ಮಾಡ್ತಾಳೆ.
ಮೂಕಾಸುರನನ್ನು ಸಂಹಾರ ಮಾಡಿದ ಮೇಲೆ ತಾಯಿ ಪಾರ್ವತಿಗೆ ಮೂಕಾಂಬಿಕೆ ಎಂದು ಹೆಸರು ಬಂದಿದೆ. ತದನಂತರ ಕೊಲ್ಲೂರು ಮೂಕಾಂಬಿಕೆ ಎಂದು ಹೆಸರಿನಿಂದ ಕರೆಯಲಾಗುತ್ತದೆ. ವೀಕ್ಷಕರೇ, ಈಗ ಭೋಜನ ಶಾಲೆ ಹತ್ತ ಹೋಗ್ತಿದ್ದೀವಿ. ಊಟ ಎಲ್ಲ ಹೇಗಿದೆ ನೋಡೋಣ. ಅನ್ನ ಪ್ರಸಾದದ್ದು ಹೇಗಿರುತ್ತೆ ಬನ್ನಿ ನೋಡೋಣ. ವೀಕ್ಷಕರೇ, ನಾ ಹೇಳಿದಾಗೆ ಈ ದೇವಸ್ಥಾನಕ್ಕೆ ಸುಮಾರು 1200 ವರ್ಷಗಳ ಹಳೆಯ ಇತಿಹಾಸ ಇದೆ. ಇಲ್ಲಿ ಸುಮಾರು ರಾಜ ಮಹಾರಾಜರುಗಳು ಅನೇಕ ಕೊಡುಗೆಗಳನ್ನು ನೀಡಿದ್ದಾರೆ. ಇದು ಪರಶುರಾಮ ಸ್ಥಾಪಿಸಿದ 7 ಮೋಕ್ಷ ಕ್ಷೇತ್ರಗಳಲ್ಲಿ ಇದು ಒಂದು ಅಂತ ಹೇಳಲಾಗುತ್ತೆ. ಇಲ್ಲಿಗೆ ಕೆಳದಿಯ ರಾಜ ಮಹಾರಾಜರು ಹಲವು ಬಾರಿ ಬಂದು ಹೋಗ್ತಾ ಇದ್ರು. ಕೆಲವು ಕೊಡುಗೆಗಳನ್ನು ಸಹ ಈ ದೇವಾಲಯಕ್ಕೆ ನೀಡಿದ್ದಾರೆ. ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂದರೆ, ದೇವಿಯು ಶಕ್ತಿ ಮತ್ತು ಶಿವ ಎರಡರ ಸಮ್ಮಿಲನವಾದ ಜ್ಯೋತಿರ್ಲಿಂಗದ ರೂಪದಲ್ಲಿ ಸಹ ಇಲ್ಲಿ ಕಾಣಬಹುದು. ಪಂಚಮುಖ ಗಣೇಶನ ಅಪರೂಪದ ಶಿಲ್ಪ ಇಲ್ಲಿದೆ. ಸ್ನೇಹಿತರೆ, ನಿಮಗೆಲ್ಲ ಇಷ್ಟೆಲ್ಲ ಹೇಳ್ತಾ ಭೋಜನ ಶಾಲೆ ಹತ್ರ ಬಂದ್ವಿ. ಭೋಜನ ಶಾಲೆ ತುಂಬ ನೀಟಾಗಿದೆ. ಬನ್ನಿ ಹೇಗಿದೆ ನೋಡೋಣ ಊಟ ಎಲ್ಲ. ನೋಡಿ, ಅನ್ನ ಎಲ್ಲ ಹಾಕ್ಸ್ಕೊಂಡೆ. ಅನ್ನ, ತಿಳಿಸಾರು, ಪಲ್ಯ 3 ಹಾಕಿದ್ದಾರೆ. ನೋಡಿದರೆ ತುಂಬ ಘಮ ಘಮ ಪರಿಮಳ ಬರ್ತಾ ಇದೆ. ನಾನು ಬಂದ ದಿನ ಅಷ್ಟು ಜನ ಇರಲಿಲ್ಲ. ಬಫೆ ಸಿಸ್ಟಮ್ ಮಾಡಿದ್ದಾರೆ, ತುಂಬ ನೀಟಾಗಿ ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಮೂಕಾಂಬಿಕಾ ದೇವಿಯನ್ನು ಪೂಜಿಸೋದ್ರಿಂದ ಧೈರ್ಯ, ಬುದ್ಧಿವಂತಿಕೆ ಮತ್ತು ಸಂಪತ್ತನ್ನು ದಯಪಾಲಿಸ್ತಾಳೆ ಅಂತ ನಂಬಿಕೆ ಇದೆ. ಹಾಗೆ ಇಲ್ಲಿ ಹೊರಗಿನಿಂದ ಬರುವ ಭಕ್ತರಿಗೆ ವಸತಿ ಗೃಹ ವ್ಯವಸ್ಥೆ ಎಲ್ಲ ಇದೆ. ಕೇರಳದಿಂದ ಡೈರೆಕ್ಟ್ ಇಲ್ಲಿಗೆ ಹಲವಾರು ಬಸ್ಗಳು ಸಹ ಬರುತ್ತೆ. ನಿಮಗೆ ಕೊನೆಯದಾಗಿ ನಾನು ತೋರಿಸ್ತೇನೆ. ನೀವು ಹಾಗೆ ನಾವು ಶಾಪಿಂಗ್ ಮಾಡೋದಾದರೆ ಸುಮಾರು ಅಂಗಡಿಗಳು ಸಹ ಇದೆ. ನೀವು ಶಾಪಿಂಗ್ ಮಾಡಿ ಸಹ ಹೋಗ್ಬೋದು. ಸ್ನೇಹಿತರೆ, ಇಲ್ಲಿಗೆ ದಿನಾಲೂ ಸಾವಿರಾರು ಜನ ಭಕ್ತರು ಬರ್ತಾರೆ. ನಾನು ಮೊದಲೇ ಹೇಳಿದಾಗೆ ಇದು ಗೌರ್ಮೆಂಟ್ ಹ್ಯಾಂಡಲ್ ಇರೋದು. ಇಲ್ಲಿ ದಿನನಿತ್ಯದ ಪೂಜೆ ಬೆಳಗ್ಗೆ 5 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಸಂಜೆ 8 ಗಂಟೆವರೆಗೂ ನಡೆಯುತ್ತೆ. ವೀಕ್ಷಕರೇ, ನೀವು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ದೇವಿಯ ದರ್ಶನ ಪಡ್ಕೊಂಡು ಹೋಗಿ. ತುಂಬ ಒಳ್ಳೆಯ ಜಾಗ ಇದು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಪ್ಲೇಸಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ಸ್ನೇಹಿತರೆ.